Sira public ನ್ಯೂಸ್ಗೆ ಸ್ವಾಗತ. ಲೈಂಗಿಕ ದೌರ್ಜನ್ಯ ತಡೆಗೆ ಕೈಜೋಡಿಸಿ ಶಿರಾ ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಗೀತಾಂಜಲಿ ಕರೆ. ತಾಲೂಕು ಕಾನೂನು ಸೇವೆಗಳ ಪ್ರಾಧಿಕಾರ, ವಕೀಲರ ಸಂಘ ಹಾಗೂ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಸಹಯೋಗದೊಂದಿಗೆ ಮಂಗಳವಾರ ಪೋಕ್ಸೋ ಕಾಯ್ದೆಯ ಬಗ್ಗೆ ಅರಿವು ಮೂಡಿಸುವ ಜಾಥಾ ಕಾರ್ಯಕ್ರಮಕ್ಕೆ ನಗರದ ಅಂಬೇಡ್ಕರ್ ಸರ್ಕಲ್ನಿಂದ ಚಾಲನೆ ನೀಡಿ ಮಾತನಾಡಿದ ಸಿವಿಲ್ ನ್ಯಾಯಾಧೀಶರಾದ ಗೀತಾಂಜಲಿ, ಇತ್ತೀಚಿನ ದಿನಗಳಲ್ಲಿ ಅಪ್ರಾಪ್ತ ಹೆಣ್ಣು ಮಕ್ಕಳ ಮೇಲೆ ಲೈಂಗಿಕ ದೌರ್ಜನ್ಯ, ಅತ್ಯಾಚಾರ, ಕೊಲೆಯಂಥ ಪ್ರಕರಣಗಳು ಹೆಚ್ಚಾಗುತ್ತಿದ್ದು, ಇದನ್ನು ತಡೆಗಟ್ಟಲು ಸಮಾಜದ ಎಲ್ಲ ನಾಗರಿಕರು ಕೈಜೋಡಿಸಬೇಕು ಎಂದರು. ಪೋಷಕರು ಹೆಣ್ಣು ಮಕ್ಕಳ ಸಂರಕ್ಷಣೆ, ಪೋಕ್ಸೋ ಕಾಯ್ದೆಯ ಬಗ್ಗೆ ತಿಳಿದುಕೊಳ್ಳುವ ಅವಶ್ಯಕತೆ ಹೆಚ್ಚಿದೆ. ಸಾರ್ವಜನಿಕರು ಸಹ ಮಕ್ಕಳ ಹಕ್ಕುಗಳ ಬಗ್ಗೆ ತಿಳಿದುಕೊಳ್ಳಬೇಕು. ಪೋಕ್ಸೋ ಕಾಯ್ದೆಯಡಿ ಲೈಂಗಿಕ ದೌರ್ಜನ್ಯ ಎಸಗುವವರಿಗೆ ಕಠಿಣ ಶಿಕ್ಷೆ ಇದ್ದು, ಇದನ್ನು ಎಲ್ಲರೂ ಅರಿತುಕೊಂಡು ತಮ್ಮ ಮಕ್ಕಳನ್ನು ಸಂರಕ್ಷಿಸಬೇಕಿದೆ. ಹೆಣ್ಣು ಮಕ್ಕಳ ಮೇಲೆ ನಡೆಯುವ ಲೈಂಗಿಕ ದೌರ್ಜನ್ಯ, ಅತ್ಯಾಚಾರದಂತಹ ಪ್ರಕರಣಗಳು ಕೊನೆಯಾಗಬೇಕು ಎಂದು ಹೇಳಿದರು. ವಕೀಲರ ಸಂಘದ ಪ್ರಧಾನ ಕಾರ್ಯದರ್ಶಿಯಾದ ಎಚ್ ಗುರುಮೂರ್ತಿ ಗೌಡ ಮಾತನಾಡಿ, ದೇಶಾದ್ಯಂತ ಇತ್ತೀಚಿನ ದಿನಗಳಲ್ಲಿ ಮಹಿಳೆಯರು, ಅಪ್ರಾಪ್ತ ಮಕ್ಕಳ ಮೇಲೆ ಲೈಂಗಿಕ ದೌರ್ಜನ್ಯ, ಶೋಷಣೆ, ಅತ್ಯಾಚಾರ, ಕೊಲೆಯಂತಹ ಪ್ರಕರಣಗಳು ಹೆಚ್ಚುತ್ತಿರುವುದು ನಾಗರಿಕ ಸಮಾಜ ತಲೆ ತಗ್ಗಿಸುವಂಥ ವಿಚಾರವಾಗಿದೆ. ನ್ಯಾಯಾಂಗ, ಆಡಳಿತಾಂಗ ಹಾಗೂ ಪತ್ರಿಕೋದ್ಯಮ ಹೀಗೆ ಹಲವು ಅಂಗಗಳು ಎಷ್ಟೇ ಕಣ್ಗಾವಲಿದ್ದರೂ ಕೂಡ ದೌರ್ಜನ್ಯಗಳು ಹೆಚ್ಚುತ್ತಿವೆ. ಇಂತಹ ಪ್ರಕರಣಗಳನ್ನು ತಡೆಗಟ್ಟುವಲ್ಲಿ ಎಲ್ಲರೂ ಕೈಜೋಡಿಸಬೇಕು ಎಂದರು. ಈ ಸಂದರ್ಭದಲ್ಲಿ ವಕೀಲರ ಸಂಘದ ಅಧ್ಯಕ್ಷ ಧರಣೇಶ್ ಗೌಡ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ C N Krishnappa, B R C Rangappa, Manjunath, Rajanna ಸೇರಿದಂತೆ ಶಾಲೆಯ ಶಿಕ್ಷಕರು, ಹಲವು ಸರ್ಕಾರಿ ಶಾಲೆಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಜಾಥಾದಲ್ಲಿ ಪಾಲ್ಗೊಂಡಿದ್ದರು.
ಲೈಂಗಿಕ ದೌರ್ಜನ್ಯ ಜಾಸ್ತಿ ಆಗ್ತಾ ಇದೆ. ಮತ್ತು ಎಲ್ಲ ಈ ಹಂತದಲ್ಲಿ ನೋಡಬೇಕು ಅಂದರೆ ಎಲ್ಲ ಸಣ್ಣ ಸಣ್ಣ ಮಕ್ಕಳು, ಎಂಟನೇ ತರಗತಿ ಮಕ್ಕಳು, ಏಳನೇ ತರಗತಿ ಮಕ್ಕಳು, ಈ ಈವನ್ ಫಿಫ್ತ್ ಸ್ಟ್ಯಾಂಡರ್ಡ್ ಮಕ್ಕಳ ಮೇಲೂ ಕೂಡ ದೌರ್ಜನ್ಯ ತುಂಬ ನಡೀತಾ ಇದೆ. ಸೊ ಇದ್ರ ಬಗ್ಗೆ ಮಕ್ಕಳಿಗೆ ಒಂದು ಆ, ಅರಿವು ಮೂಡಬೇಕು. ಅದೇ ರೀತಿ ಸಾರ್ವಜನಿಕರಿಗೂ ಕೂಡ ಮಕ್ಕಳ ಹಕ್ಕುಗಳ ಬಗ್ಗೆ ಜಾಗೃತರಾಗಬೇಕು. ಯಾಕಂದರೆ ಈಗ ಒಂದು ಪೋಕ್ಸೋ ಕಾಯ್ದೆ ಇರ್ಬೋದು, ಎಲ್ಲ ಒಂದು ಕಠಿಣವಾದ ಕಾಯ್ದೆ ಆಗಿದೆ. ಇದ್ರ ಬಗ್ಗೆ ಹೆಚ್ಚು ಗಮನ ಚೆಲ್ಲಿದಷ್ಟು ಒಂದು ಮಕ್ಕಳನ್ನ ಸೇಫ್ ಮಾಡ್ಬೋದು. ಮಕ್ಕಳನ್ನ ಬೇಗ ಒಂದು ಮನವೊಲಿಸಿ ಅವ್ರ ಮೇಲೆ ಒಂದು ಲೈಂಗಿಕ ದೌರ್ಜನ್ಯ ಎಸಗುವಂಥ ಒಂದು ಪ್ರವೃತ್ತಿ ಜಾಸ್ತಿ ಆಗ್ತಾ ಇದೆ. ಇಂಥ ಪ್ರವೃತ್ತಿನೆಲ್ಲ ಒಂದು ನಾವು ತಡೆಗಟ್ಟಬೇಕು ಅಂದರೆ ಅದು ಒಂದೇ, ನಾವು ಅರಿವಿನ ಮುಖಾಂತರ ಒಂದು ಜ್ಞ- ಏನೋ ಒಂದು ಪೋಕ್ಸೋ ಕಾಯ್ದೆ ಇರಬಹುದು, ಮಕ್ಕಳ ಹಕ್ಕು ಸಂರಕ್ಷಣೆಗಳ ಕಾಯ್ ಕಾಯ್ದೆಗಳ ಬಗ್ಗೆ ತಿಳ್ಕೊಳ್ಳೋದ್ರಿಂದ ಮತ್ತು ಎಂಥ ಆ, ಕಠಿಣವಾದ ಪನಿಷ್ಮೆಂಟ್ ಇದಕ್ಕೆ ಸಿಗುತ್ತೆ ಅಂತ ಗೊತ್ತಾದರೆ ಸ್ವಲ್ಪ ಈ ಎಲ್ಲ ಒಂದು ಏನು ಮಕ್ಕಳ ದ ಲೈಂಗಿಕ ದೌರ್ಜನ್ಯ ತಡೆಗಟ್ಬೋದು ಅನ್ನೋ ಉದ್ದೇಶದಿಂದ ಈ ಸಾರ್ವಜನಿಕರಿಗೂ ಸು ಕೂಡ ಇದು ಇದ್ರ ಮೇಲೆ ಒಂದು ಗಮನ ಹರಿಸಬೇಕು ಅಂತ ಅನ್ನೋ ಒಂದು ಉದ್ದೇಶದಿಂದ ಈ ಜಾಥಾ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಮತ್ತು ಬಿ ಒ ಅವರಿಗೆ ಮತ್ತು ಎಲ್ಲ ಶಾಲಾ ಮಕ್ಕಳಿಗೆ ನಾನು ಧನ್ಯವಾದ ಹೇಳ್ತೇನೆ. ಮತ್ತು ಇಲ್ಲಿರುವಂಥ ನಮ್ಮ ಅಧ್ಯಕ್ಷರು, ವಕೀಲ ವೃಂದದವರು, ಪ ಮಾಧ್ಯಮದವ್ರಿಗೂ ಕೂಡ ಮತ್ತು ಪೊಲೀಸ್ ಅವರಿಗೂ ಕೂಡ ನಾನು ಧನ್ಯವಾದ ಹೇಳ್ತಾ, ಈ ಜಾಥಾ ಯಶಸ್ವಿ ಆಗಲಿ ಮತ್ತು ಎಲ್ಲರಲ್ಲೂ ಜಾಗೃತರಾಗೋಣ, ಮಕ್ಕಳನ್ನು ಸಂರಕ್ಷಿಸೋಣ, ಇವರೇ ನಮ್ಮ ಭವಿಷ್ಯ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.
ಇತ್ತೀಚಿನ ದಿನಗಳಲ್ಲಿ ಹೆಣ್ಣು ಮಕ್ಕಳ ಮೇಲೆ ಅತಿ ಹೆಚ್ಚು ಲೈಂಗಿಕ ದೌರ್ಜನ್ಯ ಮತ್ತು ಎಲ್ ಎಲ್ಲ ರೀತಿಯಲ್ಲೂ ಹೆಣ್ಮಕ್ಳ ಮೇಲೆ ದೌರ್ಜನ್ಯ ಆಗ್ತಿದೆ. ಇದನ್ನು ತಡೆಗಟ್ಟಬೇಕು ಅಂತ ನಮ್ಮ ಸರ್ಕಾರ ಯಾವುದ್ಯಾವುದೋ ಯೋಜನೆಗಳು ಮತ್ತು ಯಾವುದ್ಯಾವುದೋ ಕಾಯ್ದೆಗಳನ್ನೆಲ್ಲ ಜಾರಿಗೆ ತಂದಿದೆ. ಅದರಲ್ಲಿ ಒಂದಾದಂಥ ಪೋಕ್ಸೋ ಕಾಯ್ದೆ. ಈ ಪೋಕ್ಸೋ ಕಾಯ್ದೆ ಅಡಿಯಲ್ಲಿ ಮೂರು ಶಾಲೆಗಳಿಗಿನ್ ಮೂರು ಶಾಲೆಗಳಿಂದ ಆಗಮಿಸ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳು ಹಾಗೂ ಉನ್ನತ ಅಧಿಕಾರಿಗಳು, ಜಡ್ಜ್ಗಳು ಮತ್ತು ಇವರೆಲ್ಲ ಶಿಕ್ಷಕರ ಸಹಾಯದಿಂದ ನಾವು ಪೋಕ್ಸೋ ಕಾಯ್ದೆ ಜಾಥಾ ಬಂದಿದ್ದೀವಿ. ಯಾಕೆಂದರೆ ಫೋ ಹೆಣ್ಮಕ್ಳ ಮೇಲೆ ಮಾತ್ರ ಅಲ್ಲ, ಗಂಡು ಮಕ್ಳ ಮೇಲೂ ಕೂಡ ದೌರ್ಜನ್ಯ ನಡೀತಿದೆ. ಈ ಪೋಕ್ಸೋ ಕಾಯ್ದೆ ಅಡಿಯಲ್ಲಿ ನೂರಾರು ಗ- ಕೇಸ್ಗಳು ದಿನಾಲೂ ಪ್ರಕರಣ ಆಗ್ತಿದೆ. ಅದರಿಂದ ಎಲ್ಲ ಹೆಣ್ ಹೆಣ್ಮಕ್ಳು ಮತ್ತು ಗಂಡು ಮಕ್ಳ ಮೇಲೆ ದೌರ್ಜನ್ಯ ಆಗಬಾರ್ದು ಅಂತ ಮುಂಜಾಗ್ರತಾ ಕ್ರಮದಿಂದ ಈ ಜಾಥಾವನ್ನು ಹಮ್ಮಿಕೊಂಡಿರುವಂಥ ಎಲ್ರಿಗೂ ಧನ್ಯವಾದಗಳು.
ನಮ್ಮ ಭಾರತದಲ್ಲಿ ಇವತ್ತಿಗೂ ಕೂಡ ಇಪ್ಪತ್ತನೇ ಶತಮಾನ ಮುಗೀತಾ ಬಂದರೂ ಕೂಡ ನಾವು ಇನ್ನೂ ಬುದ್ಧಿ ಕಲೀಲೇ ಇಲ್ಲ. ಹೆಣ್ಮಕ್ಳಿಗೆ ಏನು ನಮ್ಮ ಬಾ ಗಾಂಧೀಜಿಯವರು ಹೇಳಿದರು, ಹೆಣ್ಮಕ್ಳು ಮಧ್ಯರಾತ್ರಿ ಓಡಾಡ್ತಿದ್ದಾರೆ ಅಂತಂದರೆ ಅವತ್ತು ನಮಗೆ ಭಾರತ ದೇಶಕ್ಕೆ ಸ್ವಾತಂತ್ರ್ಯ ಬಂದಿದೆ ಅಂತ ಅರ್ಥ. ಇವತ್ತಿನ್ನೂ ಬಂದಿಲ್ಲ ನಮಗೆ ನಮಗೆ ಒಂದಷ್ಟು ಬಂದಿರ್ಬೋದು ಬೇರೆ ರೀತಿಯಲ್ಲಿ. ಹೆಣ್ಣು ಮಕ್ಕಳು ಕೂಡ ನಮ್ಮ ಜೊತೆ ಸಬಲರಾಗಬೇಕು, ಹೆಣ್ಮಕ್ಳಿಗೂ ಕೂಡ ಸ್ವಾತಂತ್ರ್ಯ ಇರಬೇಕು, ಸಮಾನತೆ ಇರಬೇಕು ಅಂತ ಹೇಳಿದ್ರು. ಸಾಕಷ್ಟು ರೀತಿಗಳಲ್ಲಿ ವಿದ್ವಾಂಸರು ಜಾಗೃತಗೊಳಿಸಿದ್ದಾರೆ. ಆದರೂ ಕೂಡ ಇವತ್ತಿನವರೆಗೂ ಕೂಡ ಹೆಣ್ಣು ಮಕ್ಕಳ ವಿರುದ್ಧವಾಗಿ ಅನೇಕ ದೌರ್ಜನ್ಯಗಳು ಆಗ್ತಾ ಇದೆ. ಇದು ಒಂದು ಶೋಚನೀಯವಾದಂತಹ ಒಂದು ವಿಚಾರ. ವಿಶ್ವದ ಗುರು ಆಗ್ತಾ ಇದೆ ನಮ್ಮ ಭಾರತ ದೇಶ. ಆದರೂ ಕೂಡ ಈ ಒಂದು ಮಕ್ಕ ಹೆಣ್ಣು ಮಕ್ಕಳ ಮೇಲಿನ ದೌರ್ಜನ್ಯಗಳು ಮಾತ್ರ ಹದಿನೈದು ನಿಮಿಷಕ್ಕೂ ಒಬ್ಬರ ಮೇಲಿನಂತೆ ದೌರ್ಜನ್ಯ ಆಗ್ತಾ ಇದೆ ಅಂತಂದರೆ ನಿಜಕ್ಕೂ ನಮ್ಮ ಮಾನವ ಸಂಕುಲ, ನಮ್ಮ ಭಾರತ ದೇಶದ ಮಾನವ ಮಾನವರ ಒಂದು ಸಂಪನ್ಮೂಲ ಯಾವ ಮಟ್ಟ ಯಾವ ಒಂದು ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೀವಿ ಅನ್ನೋದನ್ನು ಸೂಚಿಸ್ತಾ ಇದೆ. ನಾನು ಕೇಳ್ಕೊಳ್ಳೋದಿಷ್ಟೇ, ನಾನು ಕೈ ಮುಗಿದು ಕೇಳ್ಕೊಳ್ತೀನಿ, ನಿಜವಾಗ್ಲೂ ನಮ್ಮ ಹೆಣ್ಣು ಮಕ್ಕಳ ಮೇಲಿನ ದೌರ್ಜನ್ಯ ನಿಲ್ಲಲಿ. ಯಾವುದೇ ಪೋಕ್ಸೋ ಕಾಯ್ದೆ, ಆ ಕಾಯ್ದೆ, ಈ ಕಾಯ್ದೆ ನಮ್ಮ ಸಂವಿಧಾನಾತ್ಮಕವಾಗಿ ನಾನಾ ರೀತಿಗಳಲ್ಲಿ ನಮಗೆ ಕಾನೂನುಗಳನ್ನು ನೀಡಿದೆ. ಮಕ್ಕಳ ಹಕ್ಕು ಸಂರಕ್ಷಣೆ ಅಂತ ಹೇಳಿಬಿಟ್ಟು ಮಾಡ್ತಾ ಇದ್ದೀವಿ. ಎಲ್ಲ ಒಂದು ಕಾರ್ಯಕ್ರಮಗಳನ್ನು ಸಹ ತುಂಬ ಸಕ್ರಿಯವಾಗಿ ನಡೆಸ್ಕೊಳ್ತಾ ಹೋಗ್ತಾ ಇದ್ದೀವಿ. ಆದರೂ ಕೂಡ ಈ ನಾವು ಯಾವುದರ ವಿರುದ್ಧ ಯಾವುದರ ವಿಷಯವಾಗಿ ಧ್ವನಿ ಎತ್ತುತ್ತೀವೋ ಅದೇ ವಿಷಯದ ಒಂದು ವಿರುದ್ಧವಾಗಿ ನಮ್ಮ ಸಮಾಜ ಹೋಗ್ತಾ ಇರೋದು ಒಂದು ಶೋಚನೀಯ. ನಿಜವಾಗ್ಲೂ ನಾನು ಕೈ ಮುಗಿದು ಕೇಳ್ಕೊಳ್ತೀನಿ, ನಮ್ಮ ಹೆಣ್ಣು ಮಕ್ಕಳನ್ನು ರಕ್ಷಿಸಿ, ಅವರನ್ನು ಬದುಕೋದಿಕ್ಕೆ ಬಿಡಿ. ಈ ಒಂದು ಸಮಾಜದ ಸಂಪತ್ತು ಹೆಣ್ಣು ಮಕ್ಕಳು. ಹೆಣ್ಣು ಒಂದು ಕಲಿತರೆ ಶಾಲೆಯಂತೂ ಶಾಲೆಯೊಂದು ತೆರೆದಂತೆ ಅಂತ ಹೇಳಿಬಿಟ್ಟು ವಿದ್ವಾಂಸರು ಹೇಳಿದ್ದಾರೆ. ಹಾಗೆಯೇ ಹೆಣ್ಣು ಮಕ್ಕಳ ಸಂಖ್ಯೆ ಕೂಡ ಇತ್ತೀಚಿನ ಒಂದು ದಿನಗಳಲ್ಲಿ ಕಡಿಮೆ ಆಗ್ತಾ ಇದೆ. ಈ ಹೆಣ್ಣು ಮಕ್ಕಳೆಲ್ಲವನ್ನು ಕೂಡ ಭ್ರೂಣ ಹತ್ಯೆ ಮಾಡೋದ್ರಿಂದಲೂ ಕೂಡ ಹೆಣ್ಣು ಮಕ್ಕಳಿಗೆ ಒಂದಷ್ಟು ಶೋಚನೆ ಶೋಷಣೆಗಳು ನಡೀತಾನೆ ಇದೆ. ದಯವಿಟ್ಟು ನಾನು ಒಂದು ಸಹೋದರರಲ್ಲಿ ಕೇಳ್ಕೊಳ್ಳೋದು ಅಷ್ಟೇ, ನಮ್ಮ ಹೆಣ್ಣು ಮಕ್ಕಳನ್ನು ರಕ್ಷಿಸಿ. ಹೆಣ್ಣು ನಿಮ್ಮ ತಾಯಿಯಲ್ಲವೇ, ಹೆಣ್ಣು ನಿನ್ನ ನಿಮ್ಮ ತಂಗಿಯಲ್ಲವೇ, ಅಕ್ಕ ಅಲ್ಲವೇ? ದಯವಿಟ್ಟು ಇಷ್ಟನ್ನು ಹೇಳಿಬಿಟ್ಟು ನಾನು ನಾನು ಹೆಣ್ಣು ಮಕ್ಕಳ ಪರವಾಗಿ ನಾಲ್ಕು ಮಾತುಗಳನ್ನು ಧ್ವನಿ ಎತ್ತಿದ ತಮ್ಮೆಲ್ಲರಿಗೂ ಕೂಡ ವಂದಿಸುತ್ತೇನೆ.
ನಮ್ಮ ಹಿರಿಯ ಸಿವಿಲ್ ನ್ಯಾಯಾಧೀಶರಾದಂಥ ಗೀತಾಂಜಲಿ ಮೇಡಮ್ ಅವ್ರಿಗೆ ಮೊದಲನೇದಾಗಿ ನಾವು ಒಂದು ನೂರು ನಮನಗಳನ್ನ ಸಲ್ಲಿಸಬೇಕಾಗುತ್ತೆ. ಇವ ಈಗ ಏನಾಗಿದೆ ಅಂತಂದರೆ, ಈ ನಮ್ಮ ಹಳ್ಳಿಯಿಂದ ಹಿಡಿದು ಡೆಲ್ಲಿವರೆಗೂ ಇಡೀ ರಾಷ್ಟ್ರದಲ್ಲೇ ಏನು ನ್ಯಾಯಾಂಗ ವ್ಯವಸ್ಥೆ ಇರ್ಬೋದು, ಆಡಳಿತ ವ್ಯವಸ್ಥೆ, ಶಾಸಕಾಂಗ, ನ್ಯಾಯಾಂಗ, ಕಾರ್ಯಾಂಗ, ಈ ಮೂರೂ ಒಂದು ನ್ಯಾಯ ಎಲ್ಲ ವ್ಯವಸ್ಥೆ ಸಮೇತನೂ ಎಷ್ಟೇ ಕಣ್ಗಾವಲಾಗಿದ್ದರೂ ಸಮೇತನೂ ಕಾನೂನಿನಲ್ಲಿ ಹೆಣ್ಮಕ್ಳ ಮೇಲೆ ಅತ್ಯಾಚಾರ, ಲೈಂಗಿಕ ಪ ಪ್ರಕರಣ, ದೌರ್ಜನ್ಯ ತಡೆ, ಎಷ್ಟು ದೌರ್ಜನ್ಯ ಆಗ್ತಿದೆ ಹೆಣ್ಮಕ್ಳ ಮೇಲೆ ಅಂದರೆ ಅದು ಊಹಿಸಲಾಗದ ಒಂದು ಇದು ಏನೋ ಒಂದು ಸಮಸ್ಯೆ. ಪ್ರತಿದಿನ ನೋಡಿ ನೀವು ಪ್ರತಿಯೊಂದು ಮ್ಯಾಗ್ಝೈನು, ಪ್ರತಿಯೊಂದು ಎಲೆಕ್ಟ್ರಾನಿಕ್ ಮೀಡಿಯಾ, ಪ್ರತಿಯೊಂದು ಒಂದು ನಾನು ನನ್ನ ಮೊನ್ನೆ ದಿವಸ ಒಂದು ಪೇಪರಲ್ಲಿ ನೋಡಿದೆ, ಒಂದು ಹದಿನೈದು ನಿಮಿಷಕ್ಕೆ ಒಂದು ಅತ್ಯಾಚಾರ ಆಗ್ತಾ ಇದೆ ನಮ್ಮ ಇಂಡಿಯಾದಲ್ಲಿ ಅಂತನ ವರದಿ ಕೊಟ್ಟಿದ್ದಾರೆ. ಇಂಡಿಯಾ ಟೈಮ್ಸ್ ಅವ್ರು ನಾನು ನೋಡಿದೆ, ಹದಿನೈದು ನಿಮಿಷಕ್ಕೆ ಒಂದು ಅತ್ಯಾಚಾರ ಹಾಗೂ ಅತ್ಯಾಚಾರ ಮಾಡಿ ಮ ಇದು ಮರ್ಡ್ರ್ ಮಾಡೋಂಥ ಪ್ರವೃತ್ತಿಗೆ ಹೋಗ್ತಾ ಇದ್ದಾರೆ. ಇವತ್ತು ಏನಾಗಿದೆ ಅಂದರೆ ಮುಗ್ಧರು ಹೆಣ್ಮಕ್ಳನ್ನ ಪೂಜೆ ಮಾಡ್ತಾರೆ. ಈಗ ನೋಡಿ, ಈಗ ಈಗ ಅಕ್ಟೋಬರ್ ಬಂದಿದೆ, ನವರಾತ್ರಿ ಅಂದರೆ ನವದುರ್ಗೆಯರು ಅಂದರೆ ಹೆಣ್ಮಕ್ಳು. ನಾವು ಪ್ರತಿದಿನ ಒಬ್ಬೊಬ್ಬರು ಪೂಜೆನ ಮಾಡ್ತೀವಿ ವಿಶೇಷ. ಅದನ್ನು ನಾವು ಮಾಡ್ತಿದ್ದೀವಿ ಅಂತ ಅಂದಾಗ ಎಲ್ಲ ವಿದ್ಯಾವಂತರೇ ಇಂಥ ಅಕ್ರಮಗಳನ್ನ ಜಾಸ್ತಿ ಮಾಡ್ತಾ ಇದ್ದಾರೆ. ಅದು ನೋವಿನ ಸಂಗತಿ. ಯಾರು ಈ ಕುರಿಕಾಯರಿರ್ಬೋದು, ವ್ಯವಸಾಯ ಮಾಡೋರು ಹೆಣ್ಮಕ್ಳನ್ನ ಅಷ್ಟು ಪೂಜ್ಯ ಮನೋಭಾವದಿಂದ ಕಾಣ್ತಾರೆ. ನಮ್ಮಂಥ ವಿದ್ಯಾವಂತರಿರ್ತಾರಲ್ಲ, ನನ್ನೊಳಗೂ ಸೇರ್ಕೊಂಡು ಪ್ರತಿಯೊಂದರಲ್ಲೂ ಹೆಣ್ಮಕ್ಳ ಮೇಲೆ ದೌರ್ಜನ್ಯ ಏನೇನು ನಡೀತಾ ಇದೆ ಅಂತ ಅಂದರೆ ಇವತ್ತು ಮಾಧ್ಯಮದಲ್ಲಿ ಪ್ರತಿ ಹೆಡ್ಲೈನ್ನಲ್ಲೇ ಬರ್ತಾ ಇದೆ. ನೀವು ಮೊನ್ನೆಯಿಂದ ಇನ್ನೂ ಮಾಸೇ ಇಲ್ಲ ನೋಡಿ, ನಮ್ಮ ರಾಷ್ಟ್ರದಲ್ಲಿ ಕಲ್ಕತ್ತಾ ರಾಜ್ಯದ ಹೆಡ್ ಕ್ವಾರ್ಟರ್ನಲ್ಲಿ ಅವರು ವೈದ್ಯ ವೈದ್ಯ ವಿದ್ಯಾರ್ಥಿನಿ ಮೇಲೆ ಅಷ್ಟೊಂದು ಮಾರಣಾಂತಿಕ ಒಂದು ಅತ್ಯಾಚಾರ ಮಾಡಿದ್ದಾರೆ ಅಂದರೆ ಇವತ್ತು ನಾವು ಸಮಾಜದಲ್ಲಿ ಹೆಣ್ಮಕ್ಳು ಬದುಕಂಥ ಸ್ಥಿತಿ ಇದೆಯಾ? ಮಹಾತ್ಮ ಗಾಂಧೀಜಿಯವರು ಹೇಳಿದ್ರು, ರಾತ್ರಿ ಹನ್ನೆರಡು ಗಂಟೆವರೆಗೂ ಯಾವುದೇ ಒಂದು ಇದಿಲ್ದಂಗೆ ಬ ನಿರ್ಭ ನಿರ್ಭಯದಿಂದ ಹೆಣ್ಮಕ್ಳು ಓಡಾಡಬೇಕು ಅಂತಲೇ ಮಹಾತ್ಮ ಗಾಂಧಿಯವರು ಬರೀ ಮೈನಲ್ಲಿ ಹೋರಾಟ ಮಾಡಿದ್ರು. ಅಂಥ ಒಂದು ನಮ್ಮ ಸ್ವತಂತ್ರ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ತಂದುಕೊಟ್ಟಂಥ ಸಂವಿಧಾನದಲ್ಲಿ ಇವತ್ತು ಎಷ್ಟು ತೊಂದರೆ ಆಗ್ತಾೈತೆ, ಎಷ್ಟು ನ್ಯಾಯಾಂಗ ವ್ಯವಸ್ಥೆ, ಆಡಳಿತ, ಕಾರ್ಯಾಂಗ, ನ್ಯಾಯಾಂಗ, ಶಾಸಕಾಂಗ, ಎಷ್ಟು ಪೊಲೀಸ್ ವ್ಯವಸ್ಥೆ, ಎಷ್ಟು ಕಣ್ಗಾವಲಿದ್ದರೂ ಸಮೇತನೂ ಆ ಕಣ್ಣಿಗೆ ಮಣ್ಣೆರಚಿ ಇಂಥ ಒಂದು ಏನು ಕ್ರಿಮಿನಲ್ ಕೃತ್ಯಗಳು ನಡೀತಾ ಇದ್ದಾವೆ. ಅದು ಅತಿ ಯಥೇಚ್ಛವಾಗಿ ನೂರಕ್ಕೆ ತೊಂಬತ್ತು ಭಾಗ ಹೆಣ್ಮಕ್ಳ ಮೇಲೇ ದೌರ್ಜನ್ಯ ನಡೀತಾ ಇದೆ. ಇದನ್ನು ಅತಿ ಶೀಘ್ರದಲ್ಲಿನೇ ನಿರ್ಮೂಲನೆ ಮಾಡಬೇಕು ಅಂತ ಹೇಳಿ ನಮ್ಮ ಒಂದು ರಾಜ್ಯದಲ್ಲಿ, ಅದರಲ್ಲೂ ನಮ್ಮ ಸಿರಾ ತಾಲೂಕಿನಲ್ಲಿ ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಗೀತಾಂಜಲಿ ಮೇಡಮ್ ಅವರು ದಿಟ್ಟ ನಿರ್ಧಾರ ತಗೊಂಡ್ರು. ಇವತ್ತು ನೋಡ್ರಿ, ಹೆಣ್ಮಗಳು ಬಂದು ಇವತ್ತು ಯಾರು ಯಾವುದೇ ಹೈಕೋರ್ಟ್ನವರು ತೀರ್ಮಾನ ಮಾಡಿಲ್ಲ, ಜಿಲ್ಲಾ ಒಂದು ಆಡಳಿತ ವ್ಯವಸ್ಥೆ ಮಾಡಿಲ್ಲ, ಯಾರೂ ಮಾಡಿಲ್ಲ. ಅವರು ಸ್ವಯಂ ಪ್ರೇರಣೆಯಿಂದ ಕೋರ್ಟಲ್ಲಿ ಎಷ್ಟು ಪ್ರಕರಣಗಳು, ಅತ್ಯಾಚಾರಗಳು, ಹೆಣ್ಮಕ್ಳ ಮೇಲೆ ದೌರ್ಜನ್ಯ ಆಗ್ತಕ್ಕಂಥ ಪೋಸ್ಕೋ ಪ್ರಕರಣಗಳು ಪ್ರತಿ ದಿನಂಪ್ರತಿ ಅವ್ರು ನೋಡ್ತಾ ಇರ್ತಾರೆ.